ಬಾಗಲಕೋಟೆ ಜಿಲ್ಲಾ ಬಿಜೆಪಿ ಕಚೇರಿಗೆ ಉಚ್ಚಾಟಿತರ ಬೆಂಬಲಿಗರಿಂದ ಮುತ್ತಿಗೆ, ಆಕ್ರೋಶ, ಹದಿನೈದು ದಿನಗಳ ಗಡುವು. ಬಿಜೆಪಿ ಮುಖಂಡ ರಾಮಣ್ಣ ತಳೇವಾಡರನ್ನ ಉಚ್ಚಾಟನೆ ಮಾಡಿರುವ ಕ್ರಮ ಖಂಡಿಸಿ ಅವರು ಬೆಂಗಳೂರು ಬಿಜೆಪಿ ಜಿಲ್ಲಾ ಕಚೇರಿಗೆ ಮುತ್ತಿಗೆ ಹಾಕಿರುವ ಘಟನೆ ಬಾಗಲಕೋಟೆಯಲ್ಲಿ ನಡೆದಿದೆ. ಜಿಲ್ಲೆಯ ಮುಧೋಳ ಮತಕ್ಷೇತ್ರದ ಮುಖಂಡ ರಾಮಣ್ಣ ತಳೇವಾಡ ಸೇರಿದಂತೆ ನಾಲ್ವರು ನಗರಸಭಾ ಸದಸ್ಯರನ್ನ ಬಿಜೆಪಿಯಿಂದ ಉಚ್ಚಾಟಿಸಲಾಗಿತ್ತು. ಇದರಿಂದ ಆಕ್ರೋಶಗೊಂಡಿರೋ ತಳೇವಾಡ ಬೆಂಬಲಿಗರು ಜಿಲ್ಲಾ ಬಿಜೆಪಿ ಕಚೇರಿಗೆ ಆಗಮಿಸಿ ಮುತ್ತಿಗೆ ಹಾಕಿದ್ರು. ಈ ವೇಳೆ ಜಿಲ್ಲಾಧ್ಯಕ್ಷ ಎಸ್ ಟಿ ಪಾಟೀಲ ಜೊತೆ ಸಭೆ ನಡೆಸಿದ್ರು. ಬಳಿಕ ತಳೇವಾಡ ಬೆಂಬಲಿಗರು ಹದಿನೈದು ದಿನಗಳ ಗಡುವು ನೀಡಿ ಉಚ್ಚಾಟನೆ ಮಾಡಿದ್ದಕ್ಕೆ ಕಾರಣ ನೀಡಬೇಕು, ಇಲ್ಲವಾದಲ್ಲಿ ಬೆಂಗಳೂರು ಚಲೋ ನಡೆಸುವುದಾಗಿ ತಿಳಿಸಿದರು.
ನಾನು ಹೆಂಡತಿ ಜೆಡ್ ಪಿ ಅಧ್ಯಕ್ಷ ಚುನಾವಣೆ ನಿಂತಾಗ ಕಾರಜೋಳ ಅವರ ಜಿಲ್ಲಾ ಉಸ್ತುವಾರಿ ಮಾತ್ರ, ಹಂಗ ಮಂತ್ರಿ ಅಲ್ಲ. ನನ್ನ ಹೆಂಡತಿಗೆ ನಮ್ಮ ಪಾರ್ಟಿಯವರ ತಪ್ಪಿಸಿದ್ರು. ನನ್ನ ಹೆಂಡತಿ ಒಂದ ಓಟ್ನಿಂದ ಅಧ್ಯಕ್ಷ ಆಗ್ಲಿಲ್ಲ. ಅವತ್ತ ಅವತ್ತಿನ ದಿವಸದೊಳಗೆ ಸಿದ್ದು ಸವದಿ ಅವರು ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಿದ್ರು. ವಯಸ್ಸು ನೀರು ತಗೋತೇಳಿ ಯಾರಿಗಾರ ಅಧ್ಯಕ್ಷರಿದ್ರು,
ಅವ್ರ ಗಾಡ್ಯಾಗ ಇರ್ತಾವ ನೋಡ.
ಸ್ವಲ್ಪ ಬಾಯ್ ಮಾಡ್ಬೇಕು. ಅಧ್ಯಕ್ಷರಿದ್ರು, ಕಾರಜೋಳ ಅವರು ಜಿಲ್ಲಾ ಉಸ್ತುವಾರಿ ಇದ್ರು. ಬಸವರಾಜ ಬೊಮ್ಮಾಯಿ ಅವ್ರಿಗೆ ಉಸ್ತುವಾರಿಯಾಗಿ ಬೈದ್ರು. ಅದಕ್ಕೆ ಅವತ್ತು ಬೊಮ್ಮಾಯಿ ಅವರು.